ಕಾರ್ಯಾಬ್ಧಿಯನ್ನ ದಾಟ್ಲಿಲ್ಲ ಅನ್ನುವ ವ್ಯಥೆ ನನ್ನನ್ನು ಕಾಡ್ತಾ ಇದೆ. ರಾಮನಿಗೇನು ಉತ್ತರ ಕೊಡ್ಲಿ? ಸೀತೆಯನ್ನು ನಾನು ನೋಡ್ಲಿಲ್ಲ ಅನ್ನುವ ಮಾತು ಹೇಳಿದಾಗ ಆಗುವ ಸಂಕಟಕ್ಕಿಂತ ಬೇರೆ ಸಂಕಟ ಇನ್ನೊಂದಿಲ್ಲ. ನನ್ನನ್ನ ಆತುಕೊಂಡ ಕಪಿಗಳಿಗೇನು ಹೇಳಿ, ಸುಗ್ರೀವನಿಗೇನು ಹೇಳಿ, ರಾಮನಿಗೇನು ಹೇಳಿ, ಲಕ್ಷ್ಮಣನಿಗೇನು ಹೇಳಿ, ಅವ್ರು ಹೋಗಿ ವಾಪಸ್ಸು ತಮ್ಮ ಊರಿನಲ್ಲಿ ತಮ್ಮ ಸೀತೆಯ ಬಗ್ಗೆ ಏನು ಹೇಳ್ತಾರೆ? ಇದೆಲ್ಲ ಯೋಚನೆ ಮಾಡಿದಾಗ ರಾಮಚಂದ್ರನ ಆ ಪೂರ್ಣಚಂದ್ರನಂತಿರುವ ಮುಖ ಎಷ್ಟು ಕಪ್ಪುಗಟ್ಟಬಹುದು ಗ್ರಹಣ ಹಿಡಿದಂತೆ ಅಂತ ಯೋಚನೆ ಮಾಡ್ತಾ ಎರಡು ಕುಲಗಳು ಕೂಡ ಒಂದೇ ಕ್ಷಣದಲ್ಲಿ ನಾಶ ಹೊಂದಿಯಾವು ಅಂತ ಚಿಂತಿಸ್ತಾ ಇದ್ದಾನೆ ನಾರಾಯಣ. ದೀಪ ಅವರು ಹೇಳಿ.
ಹರಿ ಓಂ ಆಚಾರ್ಯ, ಕೇಳಿಸ್ತಾ ಇಲ್ಲ ಆಚಾರ್ಯ ತಮ್ಮ ಧ್ವನಿ.
ಕೇಳಿಸ್ತಾ ಇಲ್ಲ.
ಆಚಾರ್ಯ ಹರಿ ಓಂ, ತಮ್ಮ ಧ್ವನಿ ಕೇಳಿಸ್.
ಕರೆಂಟ್ ಹೋಯ್ತು, ಎಷ್ಟೊತ್ತು ಬರುತ್ತೆ ನೋಡ್ಕೊಂಡು ಮಾಡ್ತೇನೆ. ಇದರಲ್ಲಿ ಚಾರ್ಜ್ ಇಲ್ಲ. 31ನೇದಾಗ್ಬೇಕಲ್ವಾ? 34ನೇ ಶ್ಲೋಕ ಇದೆ.
ಇಲ್ಲ, 34 ಆಗ್ಬೇಕು.
ನಿನ್ನೆ 3 ಆಗಿದೆ ಅಲ್ವಾ?
ಹೌದು, ನನ್ನ ಅಶೋಕ ವರ್ಣಿಕ ಅದಾಯ್ತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಸರಿ ಸರಿ. ನಾನಿಲ್ಲಿ ಗುರ್ತಿಟ್ಟಿದ್ದು ಪುಸ್ತಕದಲ್ಲಿ, ನಿನ್ನೆ ಹೇಳಿದ್ದಲ್ಲಿ ಪುಸ್ತಕ ಇಲ್ದ ಎದುರುಗಡೆ ನಿಮ್ಮ ಇದನ್ನೇ ನೋಡಿ ಹೇಳಿದ್ದಾಗ ಸ್ವಲ್ಪ ಕನ್ಫ್ಯೂಸ್ ಆಯ್ತು. ಸರಿ.
ದೀಪ ಅವರು ಹೇಳಿ. ನಮೋಸ್ತು ರಾಮ ರಾಮಾಯೈ.
ನಮೋಸ್ತು ರಾಮ ರಾಮಾಯ. ನಮೋಸ್ತು ರಾಮ ರಾಮಾಯ.
ರಾಮಾಯ ರಾಮಾಯಾಪಿ ನಮೋ ನಮಃ.
ರಾಮಾಯಾಪಿ ನಮೋ ನಮಃ. ರಾಮಾಯಾಪಿ ನಮೋ ನಮಃ.
ಭೂಮ್ನೆ ಸರ್ವಾಂತರಾಯಾಪಿ.
ಊರ್ಮೆ ಸರ್ವಂತರ್ಯಾಪಿ.
ಸರ್ವಾಂತರಾಯಾಪಿ.
ಭೂಮೆ ಸರ್ವಾಂತರ್ಯಾಪಿ.
ಸರ್ವಾಂತರಾಯಾಪಿ.
ಸರಿ ಕೇಳಿಸ್ತಿಲ್ಲ.
ಭೂಮ್ನೆ ಸರ್ವಾಂತರಾಯಾಪಿ.
ಪೂರ್ಣೆ ಸರ್ವಾಂತರ್ಯಾಯಾಪಿ. ಪೂರ್ಣೆ ಸರ್ವಾಂತರ್ಯಾಯಾಪಿ.
ಸರ್ವಸಿದ್ಧಿ ಪ್ರದಾಯಿನೇ.
ಸರ್ವಸಿದ್ಧಿ ಪ್ರದಾಯಿನೇ. ಸರ್ವಸಿದ್ಧಿ ಪ್ರದಾಯಿನೇ.
ರಾಮ ರಾಮಾಯೈ ರಾಮಾಯ ನಮೋ ನಮಃ. ರಾಮ ರಾಮ ಅಂತಂದ್ರೆ ರಾಮ ಅಂತನ್ನೋದು ಸ್ತ್ರೀಲಿಂಗದ ಶಬ್ದ, ಹೆಂಡತಿ ಅನ್ನುವ ಅರ್ಥದಲ್ಲಿರುವಂಥದ್ದು. ರಾಮ ರಾಮ ಅಂದ್ರೆ ಸೀತಾ ಅಂತ ಅರ್ಥ. ರಾಮಸ್ಯ ರಾಮ ಸೀತಾ. ರಾಮ ರಾಮಾಯೈ ರಮಾಯಾಪಿ, ಸಾರಿ ರಾಮಾಯಾಪಿ, ರಾಮನ ಮಡದಿಯಾದ ಸೀತೆಗೆ, ರಾಮನಿಗೆ ನಮೋಸ್ತು, ನನ್ನ ನಮಸ್ಕಾರ. ನಮೋ ನಮಃ, ಮತ್ತೆ ಮತ್ತೆ ನಮಸ್ಕಾರ. ಭೂಮ್ನೆ ಪರಿಪೂರ್ಣನಾದವನಿಗೆ, ಅವನಿಗೆ ಸೀತೆಯ ವಿರಹ ಇಲ್ಲ, ಅವನು ಭೂಮಾ, ತುಂಬಿದವನು, ಅವನು ತುಂಬಿ ತುಳುಕುವ ಗುಣಧರ್ಮಗಳಿಂದ ಕೂಡಿದವನು, ಆನಂದ ತುಂದಿಲನಾದವನು. ಎಲ್ಲ ಶಬ್ದವೂ ಇಲ್ಲಿ ರಾಮ ಶಬ್ದ, ರಮಾ ಶಬ್ದ, ರಾಮ ಶಬ್ದ, ರಾಮ ಶಬ್ದ ಎಲ್ಲವೂ ಕೂಡ ಆನಂದದಿಂದ ಇರುವವರು ಅನ್ನುವ ಶಬ್ದವನ್ನೇ ಬಳಸ್ತಾ ಇದೆ. ಹಿಂದೆ ಏನು ಹೇಳಿದ ಅಂದ್ರೆ, ರಾಮಚಂದ್ರನ ಮುಖ ಕಮಲವನ್ನ ಸೀತೆ ಇಲ್ಲ ಅನ್ನುವ ಮಾತು ಹೇಳಿದಾಗ ನಾನು ತಿರುಗಿ ನೋಡುವುದು ಹೇಗೆ? ಆಮೇಲೆ ಅವನೇ ಮತ್ತೆ ಚಿಂತನೆ ಮಾಡ್ತಾ, ರಾಮ ಯಾವತ್ತೂ ಕೂಡ ಬೇಸರಗೊಳ್ಳುವವನಲ್ಲ. ಯಾಕೆಂದ್ರೆ ಸೀತೆ ಅವನಿಗೆ ಯಾವತ್ತೂ ದೂರವಾಗಿಯೇ ಇಲ್ಲ, ಜೊತೆಗೆ ಇದ್ದಾಳೆ. ಆದ್ರೆ ಲೋಕದ ದೃಷ್ಟಿಯಿಂದ ತನ್ನ ದುಃಖವನ್ನ ತೋರ್ಪಡಿಸುವವನಾದ್ರೂ ಕೂಡ ಅವಳೂ ಕೂಡ ದುಃಖ ಪಟ್ಟವಳಲ್ಲ, ಅವನೂ ಕೂಡ ದುಃಖ ಪಟ್ಟವನಲ್ಲ. ಯಾಕೆಂದ್ರೆ ಸರ್ವಾಂತರಾಯ, ಎಲ್ಲರ ಅಂತರ್ಯಾಮಿ ಅವನೇ. ಸೀತೆಯೊಳಗೂ ರಾಮನೇ ಇದ್ದಾನೆ. ಸರ್ವ ಸಿದ್ಧಿ ಪ್ರದಾಯಿನೇ, ಎಲ್ಲರಿಗೂ ಸಿದ್ಧಿಯನ್ನ ಕೊಡುವವನಿಗೆ ತನ್ನ ಇಷ್ಟಾರ್ಥ ಸಿದ್ಧಿಯನ್ನ ಸುಗ್ರೀವನಿಂದ ಮಾಡಿಸಿಕೊಳ್ಬೇಕಾದ ಅಗತ್ಯ ಇದೆಯೇ? ಸುಗ್ರೀವನಿಗೆ ಒಂದು ಅವಕಾಶ ಕೊಟ್ಟು ಅವನ ಸಿದ್ಧಿ ಹೆಚ್ಚಲಿ ಅನ್ನುವ ದೃಷ್ಟಿಯಿಂದ ಈ ಹುಡುಕಾಟಕ್ಕೆ ಅವನನ್ನ ವಿನಿಯೋಗಿಸಿದ್ದಾನೆ ಹೊರತು ಅವನಿಗೆ ಯಾವತ್ತೂ ಕೂಡ ಇನ್ನೊಬ್ಬರು ಸಹಾಯ ಮಾಡಿ ರಾಮನನ್ನ ಬಹಳ ಆದರದಿಂದ ಮೆಚ್ಚಿಸಿದ್ರು ಅಂದ್ರೆ ತಮ್ಮ ಸೇವೆಯಿಂದನೇ ರಾಮನಿಗೊಂದು ಅಸ್ತಿತ್ವ ಬಂತು ಅನ್ನುವುದೇನಿಲ್ಲ. ಸರ್ವಸಿದ್ಧಿ ಪ್ರದಾಯಿನಿ, ಎಲ್ಲ ಸಿದ್ಧಿಗಳನ್ನು ಒದಗಿಸುವಂತಹ ರಾಮಚಂದ್ರನಿಗೆ ನನ್ನ ನಮಸ್ಕಾರ. ಇಲ್ಲಿ ಎಲ್ಲವೂ ಸರಳವಾಗಿದೆ ಶ್ಲೋಕ. ನಮೋ ಅಸ್ತು ನಮೋಸ್ತು ಪೂರ್ವರೂಪ ಸಂಧಿ. ರಾಮಸ್ಯ ರಾಮ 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 ತಸ್ಯೈ ರಾಮ ರಾಮಾಯೈ ಚತುರ್ಥಿ ವಿಭಕ್ತಿ ಏಕವಚನ ಸ್ತ್ರೀಲಿಂಗ, ರಾಮಾಯ ಚತುರ್ಥಿ ವಿಭಕ್ತಿ ಏಕವಚನ ಪುಲ್ಲಿಂಗ, ಅಪಿ ಅವ್ಯಯ, ನಮೋ ನಮಃ ಎರಡೂ ಕೂಡ ಅವ್ಯಯ. ಭೂಮ್ನೆ ಭೂಮಾ ಶಬ್ದ ಪುಲ್ಲಿಂಗದ ಚತುರ್ಥಿ ವಿಭಕ್ತಿ ಏಕವಚನ ಭೂಮ್ನೆ. ಸರ್ವಾಂತರಾಯ ಮತ್ತೆ ಚತುರ್ಥಿ ವಿಭಕ್ತಿ ಏಕವಚನ, ಅಪಿ ಅವ್ಯಯ. ಸರ್ವೇಷಾಂ ಆಂತರಃ ಸರ್ವಾಂತರಃ. ಸರ್ವಸಿದ್ಧಿ ಪ್ರದಾಯಿನಿ ಸರ್ವೇಷಾಂ ಸಿದ್ಧಿಃ ಸರ್ವಸಿದ್ಧಿಃ ಸರ್ವಸಿದ್ಧೀನಾಂ ಪ್ರದಾಯಿ ಸರ್ವಸಿದ್ಧಿ ಪ್ರದಾಯಿ. ಪ್ರದೀಯತೆ ಇತಿ ಪ್ರದಃ, ಪ್ರದದಾತಿ ಇತಿ ಪ್ರದಃ, ಪ್ರದಾಯ ಚತುರ್ಥಿ ಏಕ. ಇಲ್ಲಿ ದಾಯಿ ಶಬ್ದ ದಾಯಿನ್ ಆಗತ್ತೆ, ದಾಯಿನೇ. ಮುಂದೆ ಸುಧಾ ಅವ್ರು ಹೇಳಿ. ಇತ್ಯಾಲೋಚ್ಯ ವಿವಿಚ್ಯಾಸೌ
ಇತ್ಯಾಲೋಚ್ಯ ವಿವಿಚ್ಯಾಸೌ
ಕಾರ್ಯಂ ನಿರ್ಧಾರ್ಯ ವೀರ್ಯವಾನ್
ಕಾರ್ಯಂ ನಿರ್ಧಾರ್ಯ ವೀರ್ಯವಾನ್ ಕಾರ್ಯಂ ನಿರ್ಧಾರ್ಯ ವೀರ್ಯವಾನ್.
ಅಶೋಕವನಿಕಾ ಪ್ರಾಯಾತ್
ಅಶೋಕವನಿಕಾಂ ಪ್ರಾಯಾತ್ ಅಶೋಕವನಿಕಾಂ ಪ್ರಾಯಾತ್.
ವಿವರ್ತು ಫಲಪುಷ್ಪಿತಾಂ ಪುಷ್ಪಿಣೀಂ
ಸರ್ವತ್ತು ಫಲಪುಷ್ಪಿಣಿ ಸರ್ವತ್ತು ಫಲಪುಷ್ಪಿಣಿ.
ಇತ್ಯಾಲೋಚ್ಯ ಹನುಮಾನ್ ಅಸೌ ಹನುಮಾನ್ ಇತಿ ಆಲೋಚ್ಯ ಹೀಗೆ ಆಲೋಚಿಸಿ ಕಾರ್ಯಂ ನಿರ್ಧಾರ್ಯ ತನ್ನ ಕೆಲಸ ಏನು ಅನ್ನೋದನ್ನ ಯೋಚಿಸಿ ವೀರ್ಯವಾನ್ ಅಸೌ ಸಮರ್ಥನಾದಂತಹ ಹನುಮಂತನು ಕಾರ್ಯಂ ನಿರ್ಧಾರ್ಯ ಇತಿ ಆಲೋಚ್ಯ, ಸರಿ ಮುಂದೆ ಏನ್ ಕೆಲಸ ಮಾಡಬೇಕು ನಿಶ್ಚಯ ಮಾಡಿದ. ಸೀತೆಯನ್ನು ಇನ್ನೂ ಸ್ವಲ್ಪ ಗಮನ ಇಟ್ಟು ಹುಡುಕಬೇಕು, ಇನ್ನೂ ಹೆಚ್ಚಿನ ಕರ್ತವ್ಯಗಳ ವಿವೇಚನೆ ಮಾಡಿ ಎಲ್ಲಿ ಹೋದದ್ ಸರಿ ಹೋಯ್ತು, ಎಲ್ಲಿ ಹೋದದ್ ಸರಿ ಹೋಗ್ಲಿಲ್ಲ, ಇನ್ನೆಲ್ಲಿಗೆ ಹೋಗ್ಲಿಕ್ಕೆ ಬಾಕಿ ಇದೆ, ಇನ್ಯಾವುದು ನಾವು ಗುರುತಿಸದೇ ಇದ್ದ ಜಾಗ, ಅದೆಲ್ಲವನ್ನು ಒಂದ್ಸರ್ತಿ ಆಲೋಚನೆ ಮಾಡಿ ಕಾರ್ಯಂ ನಿರ್ಧಾರ್ಯ, ಇದನ್ನೇ ಹೀಗೆ ಮಾಡ್ತೇನೆ ಅಂತ ನಿರ್ಧಾರ ಮಾಡಿ ಅಶೋಕವನಿಕಾಂ ಸರ್ವರ್ತು ಫಲಪುಷ್ಪಿಣೀಂ ಅಶೋಕವನಿಕಾಂ ಪ್ರಾಯಾತ್, ಸರ್ವ ಋತುಗಳಲ್ಲೂ ಫಲಪುಷ್ಪಗಳನ್ನ ನೀಡುವ ತೋಟವನ್ನ ಅಶೋಕವನಿಕಾ ಎನ್ನುವ ಉದ್ಯಾನವನ್ನ ಪ್ರಾಯಾತ್ ಒಳಹೊಕ್ಕನು. ಇತಿ ಆಲೋಚ್ಯ ವೀರ್ಯವಾನ್ ಅಸೌ, ಹೀಗೆ ಆಲೋಚಿಸಿ ವೀರ್ಯವಂತನಾದ ಹನುಮಂತನು ಕಾರ್ಯಂ ವಿವಿಚ್ಯ, ಸರಿ ತಪ್ಪುಗಳನ್ನು ವಿವೇಚಿಸಿ ನಿರ್ಧಾರ್ಯ ಹೀಗೆ ಮಾಡಬೇಕು ಅಂತ ನಿಶ್ಚಯ ಮಾಡಿ ಸರ್ವರ್ತು ಫಲಪುಷ್ಪಿಣೀ ಎಲ್ಲ ಋತುಮಾನಗಳಲ್ಲಿಯೂ ಬಿಡುವ ಹೂಹಣ್ಣುಗಳ ಉದ್ಯಾನವಾದ ಅಶೋಕ ಉದ್ಯಾನವನ್ನು ಪ್ರಾಯಾತ್ ಹೊಕ್ಕನು, ಪ್ರವೇಶಿಸಿದನು. ಇತಿ ಆಲೋಚ್ಯ ಇತ್ಯಾಲೋಚ್ಯ ಎಣ್ ಸಂಧಿ ವಿವಿಚ್ಯ ಅಸೌ ವಿವಿಚ್ಯಾಸೌ ಸವರ್ಣ ದೀರ್ಘ ವಿವಿಚ್ಯ ಲ್ಯಪ್ರತ್ಯಯಂತಮವ್ಯಯಂ ಆಲೋಚ್ಯ ಲ್ಯಪ್ರತ್ಯಯಂತಮವ್ಯಯಂ ಅಸೌ ಅಸೌ ಅಮು ಅಮೀ ಅದಸ್ಸು ಶಬ್ದದ ಪ್ರಥಮ ವಿಭಕ್ತಿ ಏಕವಚನ.
ಸರ್ವ
ಕಾರ್ಯಂ ಕಾರ್ಯವನ್ನು ದ್ವಿತೀಯ ವಿಭಕ್ತಿ ನಪುಂಸಕಲಿಂಗ ಏಕವಚನ. ನಿರ್ಧಾರ್ಯ ಲಪ್ರತ್ಯಯಂತಮವ್ಯಯಂ ವೀರ್ಯವಾನ್ ವೀರ್ಯಂ ಅಸ್ಯ ಅಸ್ತಿ ಇತಿ ವೀರ್ಯವಾನ್ ವತು ಪ್ರತ್ಯಯಾಂತ ಶಬ್ದಃ. ಅಶೋಕವನಿಕಾಂ ಅಶೋಕ ಇತಿ ವನಿಕಾ ಅಶೋಕವನಿಕಾ ತಾಂ ಅಶೋಕವನಿಕಾಂ ಪ್ರಾಯಾತ್ ಯಾ ಪ್ರಾಪಣೆ ಲಂಗ್ ಪ್ರಥಮ ಏಕ ಸರ್ವರ್ತು ಫಲಪುಷ್ಪಿಣೀಂ ಸರ್ವರ್ತು ಫಲಪುಷ್ಪಿಣೀಂ ಸರ್ವೇ ಸರ್ವೇ ಋತವಃ ಸರ್ವರ್ತವಃ ಸರ್ವರ್ತೇಷು ಫಲಾನಿ ಪುಷ್ಪಾಣಿ
ಚ ತಾನಿ.
ಫಲಾನಿ ಪುಷ್ಪಾಣಿ ಫಲಪುಷ್ಪಾಣಿ ಸರ್ವರ್ತೇಷು ಫಲಾನಿ ಫಲಪುಷ್ಪಾಣಿ ಅಸ್ಯಾಂ ಸಂತೀತಿ ಸರ್ವರ್ತು ಫಲಪುಷ್ಪಿಣೀ ತಾಂ ಪುಷ್ಪಿಣೀಂ ಸ್ತ್ರೀಲಿಂಗ ದ್ವಿತೀಯ ಭಕ್ತಿ ಏಕವಚನ. ಮುಂದೆ.
ಅಶೋಕಶೋಚಿಷಾ ಶೋಣಂ ವನಮೈಕ್ಷತ ಮಾರುತಿಃ ಪದ್ಮರಾಗೈರಿವಾಕೀರ್ಣ.
ಹರಿತೋಪಲ ಪರ್ವತಂ. ಯಾರು ಹೇಳ್ತಿದ್ದಿದ್ದು?
ಹುಷಾರಾವ್.
ಹೇಳಿ. ಅಶೋಕ.
ಅಶೋಕಶೋಚಿಷಾ ಶೋಣಂ ವನಮೈಕ್ಷತ ಮಾರುತಿಃ ಪದ್ಮರಾಗೈರಿವಾ ಅಕೀರ್ಣಂ ಹರಿತೋಪಲಪರ್ವತಂ.
ಹ್ಮ್ ಹ್ಮ್ ಹರಿತೋಪಲ ಪರ್ವತಂ ಅಶೋಕ ಶೋಚಿಷ ಶೋಣಂ ವನಂ ಮಾರುತಿ ಐಕ್ಷತ. ಮಾರುತಿ ಅಶೋಕ ಶೋಚಿ, ಶೋಚಿ ಅಂದ್ರೆ ಕಾಂತಿ, ಅಶೋಕ ಪುಷ್ಪದ ಕಾಂತಿಯಿಂದ ಶೋಭಿಸುತ್ತಿರುವ ಆ ವನವನ್ನು ಶೋಣಂ ಐಕ್ಷತ. ಶೋಣ ಅಂದ್ರೆ ಕೆಂಪು ಬಣ್ಣ, ಶೋಣ ಬಣ್ಣ, ರಕ್ತ ಬಣ್ಣದಂತಿರುವ ವನವನ್ನ ನೋಡಿದ. ಇನ್ನು ಹೇಗಿತ್ತು ಅಂದ್ರೆ ಅದರ ಪಕ್ಕದಲ್ಲಿ ಪದ್ಮರಾಗೈರಿವಾಕೀರ್ಣಂ ಹರಿತೋಪಲ ಪರ್ವತಂ. ಹರಿತೋಪಲ ಅಂದ್ರೆ ಇಂದ್ರನೀಲಮಣಿ, ಇಂದ್ರನೀಲಮಣಿಯಂತೆ ಇರುವ ಪರ್ವತದ ಸ್ವರೂಪವನ್ನು. ಆಮೇಲೆ ಆ ಕಾಡು ಹೇಗಿತ್ತು ಅಂದ್ರೆ ಕೆಂಪು ಬಣ್ಣದ ಹೂಗಳಿಂದ ಕೂಡಿದ್ದಾಗಿತ್ತು. ಜೊತೆಗೆ ಪದ್ಮರಾಗಗಳ ಮಣಿಗಳನ್ನೇ ಇಡೀ ಪರ್ವತಗಳಿ ಅಂದ್ರೆ ಕಾಡಿಗೆ ಕಟ್ಟಿಟ್ಟ ಹಾಗೆ ಇತ್ತು. ಪತ್ರಗಳೆಲ್ಲ ಹರಿತ ವರ್ಣಗಳು, ಹೂಗಳೆಲ್ಲ ಕೆಂಪು ಬಣ್ಣದವುಗಳು. ಆಮೇಲೆ ಈ ಪದ್ಮರಾಗದ ಕಣಗಳನ್ನೆಲ್ಲ, ತುಂಡುಗಳನ್ನೆಲ್ಲ ಪರ್ವತಕ್ಕೆ ಅಂಟಿಸಿ ಇಟ್ಟಂತೆ ಕಾಣ್ತಾ ಇದೆ. ಅದು ಹರಿತೋಪಲ ವರ್ಣದಂತೆ ಕಾಣ್ತಾ ಇದೆ. ಹೀಗೆ ಮರಕತ ಮಣಿಯ ಕೆಂಪು ಬಣ್ಣದ ಹೂಗಳಿಂದ ಕೂಡಿದ ಹಸಿರಾದ ಎಲೆಗಳಿಂದ ತುಂಬಿದ ಕಾಡು ಮೇಡುಗಳ ನಡುವೆ ಹನುಮಂತ ಆ ಕಾಂತಿಯನ್ನು, ಅಶೋಕವನದ ಕಾಂತಿಯನ್ನು ಕಂಡ.
ಅಶೋಕ ಪುಷ್ಪಗಳು ಸ್ವಲ್ಪ ಕೆಂಪು ಬಣ್ಣದ್ದು ಇರುತ್ತೆ. ಆದ್ರಿಂದಾಗಿ ಅದರದ್ದೇ ಒಂದು ಕಲರ್ ಬೇರೆ. ವನ ಅಂದ್ರೆ ಮರಗಿಡಗಳು ಹರಿತ್ ವರ್ಣದಲ್ಲಿರುತ್ತೆ. ಇನ್ನು ಆ ಬೆಟ್ಟ ಸ್ವಲ್ಪ ನೀಲ ಬಣ್ಣದಲ್ಲಿರುತ್ತೆ. ನೀಲ ಬೆಟ್ಟದ ಹಸಿರು ಪರ್ವತ, ಹಸಿರು ಗಿಡಗಳ ತುದಿಯಲ್ಲಿ ಕಾಣುವ ಕೆಂಪಿನ ಹವಳಗಳು, ಕೆಂಪಾದ ಮುತ್ತಿನಂತೆ ಜೋಡಿಸಿಟ್ಟ ಹವಳಗಳು ಎಷ್ಟು ನೋಡಿದ್ರೂ ನೋಡಿ ಸೌಂದರ್ಯ ಸವಿದಾಯಿತು ಅಂತ ಸಮಾಧಾನ ಆಗುವ ರೀತಿಯಲ್ಲಿ ಇರಲಿಲ್ಲ. ಅಂತಹದ್ದೊಂದು ವಿಶಿಷ್ಟವಾದ ಪರ್ವತದ ಸ್ವರೂಪವನ್ನ ಕಂಡ ಅಂತ ಹೇಳ್ತಾ ಇದ್ದಾರೆ. ಶೋಚಿಹಿ ಅಂತ ಅನ್ನೋದು, ಶೋಚಿಹಿ ರೋಚಿಹಿ ಅನ್ನೋದೆಲ್ಲ ಸಮಾನಾರ್ಥಕವಾದ ಪದಗಳು. ಶೋಚಿಸ್ ಅಂತ ಶಬ್ದ, ಶೋಚಿಹಿ ಶೋಚಿಷಿ ಶೋಚೀಂಷಿ, ರೋಚಿಹಿ ರೋಚಿಷಿ ರೋಚೀಂಷಿ ಅಂತ ನಪುಂಸಕಲಿಂಗದ ಶಬ್ದ ಅದು. ಶೋಚಿಷಾ ಅಶೋಕ ಪುಷ್ಪಾಣಾಂ ಶೋಚಿಹಿ ಅಶೋಕ ಶೋಚಿಹಿ, ತೇನ ಅಶೋಕ ಶೋಚಿಷಾ ತೃತೀಯ ಭಕ್ತಿ ಏಕವಚನ, ಶೋಣಂ ದ್ವಿತೀಯ ಭಕ್ತಿ ಏಕವಚನ, ವನಂ ದ್ವಿತೀಯ ಭಕ್ತಿ ಏಕವಚನ ನಪುಂಸಕಲಿಂಗ, ಐಕ್ಷತ ವಿಧಿಲಿ ಸಾರಿ ಲುಂಗ್ ಪ್ರಥಮ ಏಕ, ಲಂಗ್ ಲಂಗ್ ಪ್ರಥಮ ಏಕ, ಮಾರುತಿ ಪುಲ್ಲಿಂಗ ಪ್ರಥಮ ಏಕ, ಪದ್ಮರಾಗೈಹಿ ತೃತೀಯ ಬಹು, ಇವ ಅವ್ಯಯ, ಆಕೀರ್ಣಂ ಕೂಡಿರುವ ದ್ವಿತೀಯ ಭಕ್ತಿ ಏಕವಚನ, ಹರಿತೋಪಲ ಪರ್ವತಂ. ಹರಿತವಾದ ಹರಿತಶ್ಚಾಸೌ ಉಪಲಃ ಹರಿತೋಪಲಃ, ಹರಿತೋಪಲಾತ್ಮಕಃ ಪರ್ವತಃ ಹರಿತೋಪಲ ಪರ್ವತಃ, ತಂ ಹರಿತೋಪಲ ಪರ್ವತಂ ದ್ವಿತೀಯ ಭಕ್ತಿ ಏಕವಚನ. ಭೂಷಣ್ ಅವರು ಹೇಳಿ. ನದಿ ತ್ರಿಕೂಟಾತ್ ಪತಿತಾ.
ನದಿ ತ್ರಿಕೂಟಾತ್ ಪತಿತಾ. ನದಿ ತ್ರಿಕೂಟಾತ್ ಪತಿತಾ.
ನದಿ ತ್ರಿಕೂಟಾತ್ ಪತಿತಾ ವನಮದ್ವಯಂ
ವನಮಧ್ಯಂ ವ್ಯರಾಜಯತ್.
ವನ
ವನಮಧ್ಯಂ ವ್ಯರಾಜಯತ್. ರಮ್ಯಂ ಸೀಮಂತ ಸೀಮೇ ಸೌಮೇವ ಸೀಮಂತ ಸೀಮೇವ ಸೀಮಂತಿನ್ಯಂತಾಃ ಶಿರೋರುಹಂ. ರಮ್ಯಂ ಸೀಮಂತ ಸೀಮೇವ ಸೀಮಂತಿನ್ಯಾ ಸೀಮಂತಿಂತಾ ಶಿರೋರುಹಂ.
ಸೀಮಂತಿನ್ಯಾ ಶಿರೋರುಹಂ.
ನದಿ ತ್ರಿಕೂಟಾತ್ ಪತಿತ, ತ್ರಿಕೂಟದಿಂದ ಹರಿದು ಬಂದ ನದಿಯು ವನಮಧ್ಯಂ ವ್ಯರಾಜಯತ್.
ಸೀಮಂತಿನ್ಯಾ ಶಿರೋ.
ಆ ಅಶೋಕವನಿಕೆಯ ಮಧ್ಯದಲ್ಲಿ ಚೆನ್ನಾಗಿ ಬೈತಲೆ ತೆಗೆದಂತೆ ಸೀಮಂತಿನೀಂ ಸೀಮಂತಿ ಸೀಮಾ ಇವ ಸೀಮಂತಿನ್ಯಾಹ ಶಿರೋರು ರಮ್ಯಂ ವ್ಯರಾಜಯತ್. ಸೀಮಂತಿನಿ ಅಂದ್ರೆ ಮಧ್ಯ ಬೈತಲೆ, ತಲೆ ಕೂದಲನ್ನ ಚೆನ್ನಾಗಿ ಮಧ್ಯದಲ್ಲಿ ಬಾಚಿದ ಭಾಗದ ಬೈತಲೆಯಂತೆ ಆ ನದಿ ಕಾಣಿಸ್ತಾ ಇತ್ತು. ಪರ್ವತವನ್ನ ಚೆನ್ನಾಗಿ ಬಾಚಿ ಅಕ್ಕಪಕ್ಕ ಮರಗಳನ್ನ ಜೋಡಿಸಿಟ್ಟಂತೆ ಮಧ್ಯದಲ್ಲಿ ಬೈತಲೆ ತೆಗೆದ ಹಾಗೆ ಒಂದು ಸುಂದರವಾದ ಗೆರೆಯ ಹಾಗೆ ತಲೆಯ ಮಧ್ಯದ ಗೆರೆಯಂತೆ ಕಾಣಿಸ್ತಾ ಇದೆ. ತ್ರಿಕೂಟಾತ್ ಪತಿತಾ ನದಿ ಸೀಮಂತಿನ್ಯಾಹ ಶಿರೋರುಹಂ ರಮ್ಯಂ ಸೀಮಂತ ಸೀಮಾ ಇವ ವಿರಾಜಯತ್. ಶಿರೋರುಹ ಅಂದ್ರೆ ತಲೆಯ ಭಾಗ, ಸೀಮಂತಿನ್ಯಾಹ ಶರೋರುಹಂ ಚೆನ್ನಾಗಿ ಬೈತಲೆ ತೆಗೆದ ಮಧ್ಯದ ಭಾಗದಂತೆ ಗೆರೆಯಂತೆ, ಸೀಮಂತ ಗೆರೆಯಂತೆ, ಇದು ಇಲ್ಲಿಗೆ ಮುಗಿಯಿತು, ಇಲ್ಲಿಗೆ ಬಾರ್ಡ್ರು ಅಂತ ಒಂದು ಫೆನ್ಸ್ ಹಾಕಿ ಆ ಕಡೆ ಈ ಕಡೆ ವನದ ಭಾಗಗಳಿಗೆ ಕೆಲವೊಂದ್ಸರ್ತಿ ನದಿಯೇ ಮುಖ್ಯ ಅಡ್ಡಗಾಲಾಗಿರುತ್ತೆ. ಅಂದ್ರೆ ಈ ಕಡೆಯವರು ಆ ಕಡೆ ಬರಲ್ಲ, ಆ ಕಡೆಯವರು ಈ ಕಡೆ ಬರಲ್ಲ. ಹಾಗೆ ಇದು ತಲೆ ಕೂದಲನ್ನ ಮಧ್ಯಕ್ಕೆ ಬಾಚಿದಾಗ ಆ ಭಾಗದ ತಲೆ ಕೂದಲಿಗೆ ಇದು ಗಡಿ, ಈ ಭಾಗದ ತಲೆ ಕೂದಲಿಗೂ ಅದೇ ಗಡಿ ಅನ್ನುವ ಸೀಮಂತ ಸೀಮಾ ಅಂದ್ರೆ ಮರ್ಯಾದ ಗೆರೆ, ಗೆರೆಯಂತೆ ಕಾಣಿಸ್ತಾ ಇತ್ತು. ನದಿ ಸ್ತ್ರೀಲಿಂಗ ಪ್ರಥಮ ಏಕ, ತ್ರಿಕೂಟಾತ್ ಪಂಚಮಿ ಏಕ, ಪತಿತಾ ಸ್ತ್ರೀಲಿಂಗ ಪ್ರಥಮ ಏಕ, ವನಮಧ್ಯಂ ವನಸ್ಯ ಮಧ್ಯಂ ವನಮಧ್ಯಂ ಷಷ್ಠಿ ತತ್ಪುರುಷ, ವ್ಯರಾಜಯತ್ ರಾಜೃದೀಪ್ತೌ ಲಂಗ ಪ್ರಥಮ ಏಕ, ರಮ್ಯಂ ದ್ವಿತೀಯ ವಿಭಕ್ತಿ ಏಕವಚನ, ಸೀಮಂತ ಸೀಮಾ ಸ್ತ್ರೀಲಿಂಗ ಪ್ರಥಮ ಏಕ ಇವ ಅವ್ಯಯ, ಸೀಮಂತಿನ್ಯಾಹ ಸ್ತ್ರೀಲಿಂಗ ಚತುರ್ಥಿ ಷಷ್ಠಿ ವಿಭಕ್ತಿ ಏಕವಚನ, ಶಿರೋರುಹಂ ನಪುಂಸಕಲಿಂಗ ದ್ವಿತೀಯ ಏಕ. ಗುರು ಭವನೇ ಪವನಸ್ಯಾಸ್ಯ.
ಭವನೇ ಪವನಸ್ಯಾತ ವನೇ ಪವನನಂದನ.
ಪವನಸ್ಯಾಥ.
ನಾನು ಹೆಸರು ಕರೀತೇನೆ, ಆವಾಗ ಹೇಳಿ. ಅವರು ಒಬ್ಬೊಬ್ಬರಿಗೂ ಒಬ್ಬೊಬ್ಬರಿಗೆ ನಾನು ಹೇಳ್ತಾ ಹೋಗ್ತೇನೆ, ಆವಾಗ ಅವ್ರು ಹೇಳಿದ್ರೆ ಸರಿ.
ವನೇ ಪವನನಂದನ.
ವನೇ ಪವನನಂದನ ವನೇ ಪವನನಂದನ.
ವಿಜಹಾರ ಯಥಾ ಕಾಮಂ.
ವಿಜಹಾರ ಯಥಾ ಕಾಮಂ ವಿಜಹಾರ ಯಥಾ ಕಾಮಂ.
ಪ್ಲವಮಾನ ಇತಸ್ತತಃ.
ಪ್ಲವಮಾನ ಇತಸ್ತತಃ ಪ್ಲವಮಾನ ಇತಸ್ತತಃ.
ಪಟಾಕಿ ಬಿಡು ಅಂತುಳ್ಳೇರಾ?
ಅಂದಚ್.
ಸರಿ. ಅಥ ಪವನನಂದನಃ ಹನುಮಾನ್ ಈ ಪವನಸ್ಯ ಭವನೆ ವನೆ, ಪವನಸ್ಯ ಭವನೆ ವನೆ, ಗಾಳಿಯ ಮನೆ ಎನಿಸಿದ ಕಾಡಿನಲ್ಲಿ ಯಥಾಕಾಮಂ ಪ್ಲವಮಾನಃ ಇತಸ್ತತಃ ವಿಜಹಾರ. ಗಾಳಿ ಹೇಗೆ ತನ್ನ ಮನೆಯಾಗಿರುವ ಕಾಡನ್ನ ಬೇಕಾದಂತೆ ಬೇಕಾಬಿಟ್ಟಿ ಓಡಾಡುತ್ತೋ ಹಾಗೆ ಈ ಪವನ ನಂದನಾದ ಹನುಮಂತನು ಕೂಡ ಗಾಳಿಯಂತೆಯೇ ಸಿಕ್ಕ ಸಿಕ್ಕಲ್ಲಿ ಯಥಾಕಾಮಂ ವಿಜಹಾರ, ತನಗೆ ಬೇಕೆನಿಸಿದ ಜಾಗಕ್ಕೆ ಸುತ್ತಮುತ್ತ ಯಾರೂ ತಡೆ ತಡೆ ಅಡೆತಡೆ ಇಲ್ಲದ, ಗೋಡೆ ಇಲ್ಲದ, ಕಿರಿಕಿರಿ ಇಲ್ಲದ ನಾಡಿನ ನಡುವೆ ಓಡಾಡುವಂತೆ ಹನುಮಂತ ಓಡಾಡಿದ. ಗಾಳಿ ಹೇಗೆ ಕಾಡಿನಲ್ಲಿ ಓಡಾಡುತ್ತೋ ಹಾಗೇನೆ ಹನುಮಂತನು ಕೂಡ ಅಡಿಯಿಟ್ಟ, ಎಲ್ಲ ಕಡೆ ಓಡಾಡಿದ. ಅಥ ಅನಂತರಂ ಭವನೆ ಸಪ್ತಮಿ ಏಕ, ಪವನಸ್ಯ ಷಷ್ಠಿ ಏಕ, ಅಥ ಅವ್ಯಯ ವನೆ ಸಪ್ತಮಿ ಏಕ, ಪವನನಂದನಃ ಪವನಸ್ಯ ನಂದನಃ ಷಷ್ಠಿ ಏಕ, ವಿಜಹಾರ ಆಟ ಆಡಿದನು. ಹರ ಹೃನ್ಯ ಹರಣೆ ಲಿಟ್ ಪ್ರಥಮ ಏಕ, ಯಥಾ ಕಾಮಂ ಕಾಮಂ ಅನತಿಕ್ರಮ್ಯ ಅವ್ಯಯೀಭಾವ ಸಮಾಸ, ಪ್ಲವಮಾನಃ ಶಾನಚ್ ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಇತಸ್ತತಃ ಎರಡೂ ಕೂಡ ಅವ್ಯಯ, ಇತಃ ತತಃ ಜೋಡಿ ಪದ ಇತಸ್ತತಃ ಅಂತ. ಮುಂದೆ ಚೈತನ್ಯವರು ಹೇಳಿ. ಕಾಂಚನೀಯಾಂಚ ವಲ್ಲೀನಾಂ.
ಕಾಂಚನೀನಾಂ ಚ ವಲ್ಲೀನಾಂ ಕಾಂಚನೀನಾಂ ಚ ವಲ್ಲೀನಾಂ.
ಕಾಂಚನಾನಾಂಚ ಶಾಖಿನಾಂ.
ಕಾಂಚನಾನಾಂ ಚ ಶಾಖಿನಾಂ ಕಾಂಚನಾನಾಂ ಚ ಶಾಖಿನಾಂ.
ಸಮಭ್ಯನಂದತ್ ಸಂಯೋಗಂ.
ಸಮಭ್ಯನಂದತ್ ಸಂಯೋಗಂ ಸಮಭ್ಯನಂದತ್ ಸಂಯೋಗಂ.
ದಂಪತೀನಾಮಿವ ಪ್ರಭು.
ದಂಪತೀನಾಮಿವ ಪ್ರಭು ದಂಪತೀನಾಮಿವ ಪ್ರಭು.
ವಲ್ಲೀನಾಂ ಶಾಖಿನಾಂ ಸಂಯೋಗಂ ಯಥಾ ಸಮಭ್ಯನಂದತ್ ತದಾ ದಂಪತೀನಾಂ ಇವ ಪ್ರಭು ಸಮಭ್ಯನಂದತ್. ಹನುಮಾನ್ ಬಂಗಾರದ ಬಣ್ಣದ ಬಳ್ಳಿ ಒಂದು ಕಡೆಯಿಂದ, ಇನ್ನೊಂದು ಕಡೆ ಬಂಗಾರದ ಬಣ್ಣದ ಗೆಲ್ಲುಗಳು, ಮರದ ಗೆಲ್ಲುಗಳು, ಅವುಗಳೆಲ್ಲ ಒಂದಕ್ಕೊಂದು ಅತ್ಯಂತ ಆಪ್ಯಾಯಮಾನವಾಗಿ ಅಂಟಿಕೊಂಡಿರುವ ಹಾಗೆ ದಂಪತೀನಾಂ ಇವ, ಒಬ್ರಿಗೊಬ್ರು ಜಾಯಾಚ ಪತಯಶ್ಚ ದಂಪತಿ ಅಂತ ಶಬ್ದ ಅದು. ಅವರ ಸನ್ನಾಮ ಇವ ಸಮಭ್ಯನಂದತ್ ಸಂಯೋಗಂ, ಅದು ಸಂಯೋಗ ಅಂದ್ರೆ ಚೆನ್ನಾಗಿರುತ್ತೆ, ಸಂಯೋಗ ಹೇಗೋ ಹಾಗೆ ಸಂಯೋಗಂ ಸಮಭ್ಯನಂದತ್. ಆ ಮರಬಳ್ಳಿಗಳು ಹೇಗೆ ಜೊತೆಯಾಗಿರ್ತಾವೋ ಹಾಗೆ ಸೀತೆರಾಮರು ಜೊತೆಯಾಗಿರ್ಬೇಕು, ಅವರ ದಾಂಪತ್ಯ ಚೆನ್ನಾಗಿರ್ಬೇಕು ಅಂತ ಹನುಮಂತ ಬಯಸಿದ. ಆ ಕಾಡಿನಲ್ಲಿ ಓಡಾಡುವಾಗ ಮರಬಳ್ಳಿಗಳೆಲ್ಲ ಜೊತೆ ಜೊತೆಯಾಗಿರುವುದನ್ನ ನೋಡಿದಾಗ ರಾಮಸೀತೆಯರು ಹೀಗೆ ಒಬ್ರಿಗೊಬ್ರು ಆತುಕೊಂಡಿರ್ಬೇಕು ಅಂತ ಬಯಸಿದ, ಅಂತ ಯೋಚಿಸಿದ. ಯಾಕಂದ್ರೆ ಇದು ಅನುರೂಪವಾದ ಸಂಯೋಗ, ಈ ರೀತಿಯಾದ ಸಂಯೋಗ ಇದ್ರೆ ಮಾತ್ರ ಬದುಕು ಸುಖಮಯವಾಗಿರುತ್ತೆ ಅಂತ ಹನುಮಂತ ಚಿಂತಿಸಿದ ಅಂತ ಒಟ್ಟ ಪದ್ಯದ ಸಾಲು. ಕಾಂಚನೀನಾಂ ಸ್ತ್ರೀಲಿಂಗ ಷಷ್ಠಿ ಏಕ, ವಲ್ಲೀನಾಂ ಸ್ತ್ರೀಲಿಂಗ ಷಷ್ಠಿ ಏಕ, ವಲ್ಲಿ ವಲ್ಯೋ ವಲ್ಯಃ, ಕಾಂಚನಾನಾಂ ಶಾಖಿನಾಂ ಎರಡೂ ಕೂಡ ಷಷ್ಠಿ ವಿಭಕ್ತಿ ಏಕವಚನ. ಸಮಭ್ಯನಂದತ್ ನದಿ ವೃದ್ಧೌ ಲಂಗ್ ಪ್ರಥಮ ಏಕ, ಸಂಯೋಗಂ ದ್ವಿತೀಯ ಏಕ, ದಂಪತೀನಾಂ ಷಷ್ಠಿ ಬಹು ಇವ ಅವ್ಯಯ, ಪ್ರಭು ಪುಲ್ಲಿಂಗ ಪ್ರಥಮ ಏಕ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ್.